ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ವಿಜಯೋತ್ಸವವನ್ನು ಆಚರಣೆ ಮಾಡುವಂಥ ಸಭೆ ಇದು ಅನ್ನಂತ ಅನ್ನಿಸ್ತಾ ಇದೆ. ಬಹಳ ಆನಂದ. ಯಾಕೆ ಅಂತಂದ್ರೆ ಸ್ವತಂತ್ರ ಅಭ್ಯರ್ಥಿಯನ್ನ ಚುನಾವಣೆಗೆ ನಿಲ್ಲಿಸಿ ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಎದುರಿಸಿ ಚುನಾವಣೆಯಲ್ಲಿ ಗೆಲ್ಲೋದು ಅಂತಂದ್ರೆ ಇದು ಬಹಳ ವಿಶೇಷನೇ. ಒಂದು ಕಡೆ ರಾಷ್ಟ್ರೀಯ ನಾಯಕರೆಲ್ಲ ಬರ್ತಾ ಇದ್ದಾರೆ, ಮೊನ್ನೆ ನರೇಂದ್ರ ಮೋದಿಯವರು, ನಡ್ಡಾ ಅವರು, ಕುಮಾರಸ್ವಾಮಿಯವರು, ಇನ್ನು ಯಾರ್ಯಾರೋ ಬರ್ತಾ ಇದ್ದಾರೆ ಒಂದು ಕಡೆ ಮನೆ ರಾಘವೇಂದ್ರವ್ರ ಪರವಾಗಿ. ಮತ್ತೊಂದು ಕಡೆ ರಾಷ್ಟ್ರೀಯ ನಾಯಕರುಗಳ ಜೊತೆಗೆ ಎಲ್ಲ ಚಿತ್ರನಟರು ಕೂಡ ಬರ್ತಾ ಇದ್ದಾರೆ. ನನಗೆ ಕೇಳಿದ್ರು ಪತ್ರಕರ್ತರು, ನಿಮ್ಗೆ ಯಾರು ಸ್ಟಾರ್ ಕ್ಯಾಂಪೇನ್ ಅಂತ, ಯಾರು ನಿಮಗೆ ಸ್ಟಾರ್ ಕ್ಯಾಂಪ್ ನಿಮ್ಮ ಪರವಾಗಿ ಪ್ರಚಾರ ಮಾಡ್ತಾರೆ ಅಂತ. ನಾನು ಹೇಳಿದೆ, ನನಗೆ ರಾಷ್ಟ್ರೀಯ ನಾಯಕರೂ ಬೇಡ, ಚಿತ್ರನಟರೂ ಬೇಡ, ಸ್ಟಾರ್ ಕ್ಯಾಂಪೇನ್ ಮಾಡೋರು ಯಾರು ಅಂದ್ರೆ ಸಾಮಾನ್ಯ ಜನ ಕಾರ್ಯಕರ್ತರೇ ನನ್ನ ಸ್ಟಾರ್ ಕ್ಯಾಂಪೇನು. ಈಗಾಗಲೇ ಪೋಲಿಂಗ್ ಆಫೀಸ್ನಲ್ಲಿ ಯಾರು ಕೂರಬೇಕು ಅನ್ನೋದ್ರ ಬಗ್ಗೆ ಚುನಾವಣಾ ಆಯೋಗದ ಮುಖಾಂತರ ಪತ್ರ ಕಳಿಸಿದ್ದಾರೆ. ನಾನು ಎಲ್ಲರೂ ಇನ್ನು ಪೋಲಿಂಗ್ ಕಮಿಟಿಗಳಾಗಿದೆಯಲ್ಲೋ, ಪೋಲಿಂಗ್ ಸ್ಟೇಷನ್ ಕೂರೋರು ಯಾರು, ಎಲ್ಲ ತಾಲೂಕಿಗೆ ಫೋನ್ ಮಾಡಿದ್ರೆ ಸರ್ ಎಲ್ಲ ಕಡೆನೂ ಬೂತ್ ಆಗಿದೆ, ಆ ಬೂತ್ ಕಮಿಟಿನಲ್ಲಿ ಒಬ್ಬ ಆಯ್ಕೆ ಮಾಡಿ ನಾವು ಇವತ್ತು ಸಂಜೆ ಒಳಗೆ ಕಳಿಸ್ತೀವಿ ಅಂತೇಳಿ ಎರಡು ಸಾವಿರದ ಇನ್ನೂರ ಮೂವತ್ತು ಬೂತಲ್ಲಿ ಕಮಿಟಿ ಮಾಡಿರಂತ ತಂಡ ರಾಷ್ಟ್ರಭಕ್ತ ಬಳಗ ಅನ್ನೋದನ್ನ ಹೆಮ್ಮೆಯಿಂದ ನಾನು ಹೇಳ್ಕೊತಿದ್ದೀನಿ. ಬಹಳ ಕಡೆ ಕಾಂಗ್ರೆಸ್ನವರು ಹೋಗಿಲ್ಲ, ರಾಘವೇಂದ್ರನ ಕಡೆಯವರು ಹೋಗಿಲ್ಲ. ಈಗ ತಾನೇ ಕೊಲ್ಲೂರು ಮೂಕಾಂಬಿಯ ನಮಸ್ಕಾರ ಮಾಡ್ಕೊಂಡು ಬಂದೆ. ನಮಸ್ಕಾರ ಮಾಡ್ಕೊಂಡು ಬರ್ತಾ ಇರೋಂಥ ಸಂದರ್ಭದಲ್ಲಿ ಆ ತುಮರಿಯ ಸುತ್ತಮುತ್ತಲು ಭಾಗದ ಜನ ಅವರು ದೇವಸ್ಥಾನಕ್ಕೆ ಬಂದಿದ್ರು. ನನಗೆ ಅವ್ರ ಪರಿಚಯ ಇಲ್ಲ, ಇಲ್ಲಿ ಕೂತಂತ ಬಹಳ ಜನಕ್ಕೂ ನನ್ನ ಪರಿಚಯ ಇಲ್ಲ, ಅವ್ರ ಪರಿಚಯ ನನಗೂ ಇಲ್ಲ. ಆದರೆ ಅವ್ರು ನನ್ನ ದೇವಸ್ಥಾನಕ್ಕೆ ಬಂದಿದ್ದು ನೋಡಿ ನನ್ನ ರೂಮ್ ಹತ್ರ ಬಂದರು, ದೇವಸ್ಥಾನ ನಮಸ್ಕಾರ ಮಾಡಿಕೊಂಡು. ಯಾವ ಭಾಗದವರಪ್ಪ ಅಂದೆ, ತುಮರಿ ಭಾಗದವರು ಸರ್ ಅಂದರು. ತುಮರಿ ಭಾಗದವರು ಅಂತ ಅಂದಾಗ ನನಗೂ ಸ್ವಲ್ಪ ಕಿವಿ ನಿಗರ್ತು. ಯಾವ ಪಕ್ಷ ನೀವು ಅಂತ ಕೇಳಿದೆ ನಾನು. ನಿಮ್ಮಂಗೆ ನಾವು ಬಿ ಜೆ ಪಿನೇ, ಬಿ ಜೆ ಪಿ ಬಿಟ್ಟು ನಿಮ್ಮನ್ನ ಕೆಲ್ಸಕ್ಕೆ ನಾವು ಬಂದಿದ್ದೇವೆ. ಅವಾಗ ಪರಿಚಯ ಮಾಡಿಕೊಂಡು, ಯಾರಪ್ಪ ದೂರ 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 ಹಳ್ಳಿಗಳಿಂದ ದೂರ ದೂರ ಮರೆಯಿಂದ ಎಲ್ಲ ನೀವು ಬಂದಿದ್ದೀರಲ್ಲ, ನಿಮ್ಮೂರಿಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ನೀವು ಬಂದಿದ್ದೀರಿ, ಸಂತೋಷ. ಅಲ್ಲಿ ಕಾಂಗ್ರೆಸ್ನವರು ಮತ್ತು ರಾಘವೇಂದ್ರ ಕಡೆ ಯಾರು ಬಂದಿದ್ರು ಅಂದ್ರೆ ಒಬ್ರು ಬಂದಿಲ್ಲ ಸರ್, ನಾವೆಲ್ಲ ಈಗಾಗಲೇ ಮನೆ ಮನೆಗೆ ಹೋಗಿ ಈಗಾಗಲೇ ಪಾಂಪ್ಲೆಟ್ ಕೊಟ್ಟಾಗಿದೆ. ನಾನು ಅತಿ ಹೆಚ್ಚು ಹದಿನೇಳು ಬೂತ್ ಇದೆ, ಹದಿನೇಳು ಬೂತ್ನಲ್ಲೂ ಅತಿ ಹೆಚ್ಚು ಮತವನ್ನ ನಿಮಗೆ ಕೊಡಿಸ್ತೀವಿ ಅಂತ ಅವ್ರು ಹೇಳಿದಾಗ ಎಷ್ಟು ಆನಂದ ನನಗಾಯ್ತು ಅಂತಂದ್ರೆ ಅಷ್ಟಿಷ್ಟಲ್ಲ. ಆ ಬಂದಂಥ ಕಾರ್ಯಕರ್ತರು ಯಾರು ಅಂತ ನನಗೆ ಗೊತ್ತಿಲ್ಲ, ಅಲ್ಲಿಯ ಮತದಾರ ಯಾರು ಅಂತ ಗೊತ್ತಿಲ್ಲ, ಅವರವರೇ ತೀರ್ಮಾನ ಮಾಡಿಕೊಂಡು ಎರಡು ಸಾವಿರ ಇನ್ನೂರು ಚಿಲ್ಲರೆ ಬೂತಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಪರಿಸ್ಥಿತಿ, ಬಿಜೆಪಿಯ ಪರಿಸ್ಥಿತಿ ಎರಡೂ ಕೂಡ ಯಾತಕ್ಕೆ ಅನ್ನೋದು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಯಾಕೆ ಅಂತಂದ್ರೆ ಇಬ್ಬರೂ ಕೂಡ ಹಿಂದುತ್ವದ ಬಗ್ಗೆ ಆಸಕ್ತಿ ಇಲ್ಲ. ಮೊನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆ, ಒಬ್ಬ ಹಿಂದೂ ಯುವ ಯುವತಿ ವಿದ್ಯಾರ್ಥಿನಿ ಕಾಲೇಜ್ಗೆ ಹೋಗಿರ್ಬೇಕಾದ್ರೆ ಒಬ್ಬ ಮುಸಲ್ಮಾನ್ ಗೂಂಡ ಕಾಲೇಜ್ ಕ್ಯಾಂಪಸ್ ಅಲ್ಲಿ ನುಗ್ಗಿ ಆ ಹಿಂದೂ ಯುವತಿಯ ಕಗ್ಗೊಲೆ ಮಾಡ್ತಾರೆ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ನೀವೇ ತೀರ್ಮಾನ ಮಾಡಿ. ನಾನು ಕೇಳಿದೆ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಅವ್ರ ಹೇಳಿಕೆ ಏನು? ಇದು ಲವ್ ಜಿಹಾದೇ ಅಲ್ಲ, ಇದು ವೈಯಕ್ತಿಕ ಕೊಲೆ. ನಿಮ್ಮ ಮನೆ ಮಗಳು ಆ ಮುಸಲ್ಮಾನ್ ಗೂಂಡ ಕಾಲೇಜಲ್ಲಿ ನುಗ್ಗಿ ನಿಮ್ಮ ಮಗಳನ್ನ ಕೊಲೆ ಮಾಡಿದ್ರೆ ಈ ಉತ್ತರ ಕೊಡ್ತಿದ್ರ ಮುಖ್ಯಮಂತ್ರಿಗಳೇ ನೀವು? ತಕ್ಷಣ ಏನ್ ಕ್ರಮ ತಗೋಬೇಕಿತ್ತು? ಅವನು ಬಂಧಿಸಿ ಗುಂಡಿಟ್ಟು ಹೊಡಿಬೇಕಿತ್ತು, ಇಲ್ಲ ಪಾಸಿಗಾರ ಹಾಕ್ಬೇಕಿತ್ತು. ಹಿಂದೂ ಹೆಣ್ಮಕ್ಳು ಜೀವ ಅಂತಂದ್ರೆ ಹಗುರ ಆಗೋಗಿದೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ. ಇದು ಹಿಂದೂಗಳ ಬಗ್ಗೆ ಕೊಡ್ತಾರಂತ ಗೌರವ. ಈ ರೀತಿ ಜಾತಿಯನ್ನು ವಿಭಜನೆ ಮಾಡಿ, ಧರ್ಮವನ್ನ ವಿಭಜನೆ ಮಾಡಿ ಅದ್ರ ಮುಖಾಂತರ ರಾಜಕೀಯ ಜಾತಿ ರಾಜಕಾರಣ ಮಾಡಕ್ಕೆ ಹೊರಟಿದ್ದೀರಲ್ಲ, ಈ ಚುನಾವಣೆಯಲ್ಲಿ ಮಾನ್ಯ ಯಡಿಯೂರಪ್ಪನವರೇ, ನಿಮ್ಮ ಜಾತಿವಾದಕ್ಕೆ ಈ ಚುನಾವಣೆಯಲ್ಲಿ ನಿನ್ನ ಮಗ ಬಲಿಯಾಗ್ತಾನೆ, ಹಿಂದುತ್ವವಾದಿಗಳು ಚುನಾವಣೆ ಗೆದ್ದೇ ಗೆಲ್ತಾರೆ, ಅನುಮಾನ ಬೇಡ. ಬಿಜೆಪಿಲಿ ಹೀಗೆ, ಕಾಂಗ್ರೆಸ್ನಲ್ಲಿ ಹೀಗೆ, ನೋಡ್ತಾ ಕೂತ್ಕೋತೀರಾ? ಜನ ನೋಡ್ತಾರೆ. ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬಿಜೆಪಿಗೆ ಬುದ್ಧಿ ಕಲಿಸ್ಬೇಕು, ಬುದ್ಧಿ ಕಲಿಸ್ತಾರೆ. ಜನರ ನೋವು ಹಿಂದುತ್ವಕ್ಕೆ ಅನ್ಯಾಯ ಆಗ್ತಿದೆ ಅಂತ ಜನರ ನೋವಿಗೆ ಹಿಂದುತ್ವಕ್ಕೆ ಅನ್ಯಾಯ ಆಗಕ್ಕೆ ಬಿಡಲ್ಲ. ಇದೊಂದೇ ಉದ್ದೇಶಕ್ಕೆ ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಂದುತ್ವಕ್ಕೆ ಅನ್ಯಾಯ ಆಗ್ತಿದೆ ಸರ್ ಅಂದಾಗ ಚುನಾವಣೆಯ ಸ್ಪರ್ಧೆ ಮಾಡಿದ್ದೇನೆ. ಈ ಚುನಾವಣೆಯಲ್ಲಿ ನಾನು ಮಾಡಿರೋದು ಹಿಂದುತ್ವವನ್ನ ಧ್ವನಿ ಆಗ್ಬೇಕು ಅಂತ ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ. ಈ ಚುನಾವಣೆಯಲ್ಲಿ ಹಿಂದುತ್ವದ ಮುಖಾಂತರನೇ ಈ ಚುನಾವಣೆ ಗೆಲ್ತಾನೆ, ಈ ವಿಶ್ವಾಸ ನನಗಿದೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಹೇಳಿ ನೋಡೋಣ. ನರೇಂದ್ರ ಮೋದಿ ಹತ್ತತ್ತು ಬಾರಿ ಹೇಳ್ತಾರಲ್ಲ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕುಟುಂಬವನ್ನು ಮುಕ್ತ ಮಾಡ್ತೇವೆ ಕಾಂಗ್ರೆಸ್. ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಅಪ್ಪ ಮಕ್ಕಳು ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕ ಅಲ್ಲಾಡ್ತಾ ಇಲ್ವಾ? ಸಾಮೂಹಿಕ ನಾಯಕತ್ವ ಒಂದ್ ಕಾಲದಲ್ಲಿ ಇತ್ತು. ಅನಂತ್ ಕುಮಾರ್ ಇದ್ರು, ಯಡಿಯೂರಪ್ಪನವರು ಇದ್ರು, ನಾನು ಇದ್ದೆ, ಡಿ ಎಸ್ ಶಂಕರಮೂರ್ತಿ ಇದ್ರು, ವಿ ಎಸ್ ಆಚಾರ್ ಇದ್ರು, ಬಿ ಬಿ ಶಿವಪ್ಪನವರು ಇದ್ರು. ಎಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ರೈತರ ಪರವ ಹೋರಾಟಗಳು ಮಾಡ್ತಾ ಇದ್ವಿ.
ರಾಷ್ಟ್ರೀಯ ವಿಚಾರಗಳು ತಗೊಂಡು ಹೋರಾಟ ಮಾಡ್ತಿದ್ವಿ. ಈಗ ಟಿಕೆಟ್ ಹಂಚಂತ ಸಂದರ್ಭದಲ್ಲಿ ಇವನ್ ಲಿಂಗಾಯತನ, ಇವನ್ ಒಕ್ಕಲಿಗನ, ತನ್ನ ಮಗನಿಗೆ ಅನುಕೂಲ ಆಗತ್ತಾ, ತನ್ನ ಹಿಂಬಾಲಕರ, ನಾಚಿಕೆ ಆಗ್ಬೇಕಲ್ರಿ ಭಾರತೀಯ ಜನತಾ ಪಾರ್ಟಿಗೆ. ಈ ಭಾರತೀಯ ಜನತಾ ಪಾರ್ಟಿಯ ಜಾತಿ ರಾಜಕಾರಣದ ಬಗ್ಗೆ ತನಗೆ ಬೇಕಾದವ್ರು ಕೊಡಂತ ಸೀಟ್ ಕೊಡಂತ ವ್ಯವಸ್ಥೆ ಇದೆಯಲ್ಲ, ಇದ್ರ ವಿರುದ್ಧ ಹಿಂದುತ್ವವನ್ನು ಉಳಿಸೋದಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿದೇನೆ. ಇಡೀ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಕ್ಕಿಂತನೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಇವತ್ತೆಲ್ಲರೂ ನೋಡ್ತಾ ಇದ್ದಾರೆ, ಏನಾಗತ್ತೆ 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 ಫಲಿತಾಂಶ ಅಂತ. ದಿನ ನೂರು ಫೋನ್ ಬರುತ್ತೆ, ಸರ್ ನೀವು ದಿಟ್ಟ ಹೆಜ್ಜೆ ಇಟ್ಟಿದ್ದೀರಿ, ಸಾಹಸಕ್ಕೆ ಕೈಯಾಗಿದ್ದೀರಿ, ನೀವು ಯಶಸ್ಸು ಆಗ್ಬೇಕು, ನಿಮ್ ಜೊತೆ ನಾವಿದ್ದೇವೆ. ಒಂದೊಂದು ಹೇಳಿಕೆ ಬಂದಂತ ಸಂದರ್ಭ ಫೋನ್ಗಳು ಕೇಳಿದಾಗ ನಿಜಕ್ಕೂ ಆನಂದ ಆಗತ್ತೆ ನನಗೆ. ಇಡೀ ಕರ್ನಾಟಕ ರಾಜ್ಯದ ಹಿಂದುತ್ವದ ಧ್ವನಿಯಾಗಿ ನಾವು ಹೋಗ್ತಾ ಇದ್ದೇನೆ. ಯಾರು ನಿರಾಶೆ ಆಗಂತ ಅವಶ್ಯಕತೆ ಇಲ್ಲ. ಅನೇಕರು ಹೇಳ್ತಾರೆ, ನಮ್ಮ ಹಸುನ ಮುಸಲ್ಮಾನರು ಕದ್ದು ಕಳ್ಕೊಂಡು ಹೋಗ್ತಿದ್ದಾರೆ, ಗೋ ಹತ್ಯೆ ಮಾಡ್ತಾ ಇದ್ದಾರೆ, ಯಾರಾದ್ರೂ ಯುವಕರು ಅಡ್ಡ ಹೋದ್ರೆ ಅವ್ರನ್ನೇ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಕಳ್ತಾರೆ. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾರಂತ ವ್ಯವಸ್ಥೆ. ಗೋವನ್ನೇ ಹತ್ಯೆ ಮಾಡ್ತಾರೆ, ಗೋವನ್ನೇ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಹಿಡಿಯಂತ ಯುವಕರನ್ನ ಅರೆಸ್ಟ್ ಮಾಡ್ತಾರಲ್ಲ, ಯಾರು ಕಳ್ತನ ಮಾಡ್ಕೊಂಡು ಹೋಗ್ತಿದ್ದಾನೆ, ಯಾರು ಗೋವನ್ನ ಕಡಿತಾ ಇದ್ದಾನೆ, ಅವನಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕಲ್ಲ. ಆ ತಾಕತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ಗಿಲ್ಲ. ಎರಡೂ ಪಕ್ಷದವರು ಜಾತಿ ರಾಜಕಾರಣ ಮಾಡಿಕೊಂಡಿದ್ದಾರೆ. ಇವ್ರು ಲಿಂಗಾಯತರು ಅಂತಾರೆ, ಅವ್ರು ಈಡಿಗರು ಅಂತಾರೆ. ಯಾಕೆ ಈಡಿಗರು ಮತ್ತು ಲಿಂಗಾಯತರು ಇಬ್ಬರು ಹಿಂದೂಗಳಲ್ವಾ? ನಾನು ಹೆಮ್ಮೆಯಿಂದ ಹೇಳ್ತೇನೆ, ಈಡಿಗರು ಲಿಂಗಾಯತರು ಇವರೆಲ್ಲರೂ ಹಿಂದೂಗಳು. ಎಲ್ಲ ಹಿಂದೂಗಳು ಓಟ್ ತಗೊಂಡು ನಾನು ಗೆಲ್ತೇನೆ, ಯಾವುದೇ ಒಂದು ಜಾತಿ ಮುಖಾಂತರ ಅಲ್ಲ. ಇದು ಸ್ಪಷ್ಟ ಮಾಡಕ್ಕೆ ಇಷ್ಟಪಡ್ತಾನೆ ಈ ಸಭೆ ಮುಖಾಂತರ. ಒಂದೊಂದೇ ಒಂದೊಂದೇ ಘಟನೆಗಳು ನೆನ್ಸ್ಕೊಂಡ್ಬಿಟ್ರೆ ಕರ್ನಾಟಕ ರಾಜ್ಯದಲ್ಲಿ ಭಯ ಆಗತ್ತೆ. ಏನ್ ಮಾಡ್ತಿದೆ ಸರ್ಕಾರ ಗೊತ್ತಾಗ್ತಿಲ್ಲ. ಅದನ್ನು ಸರಿಯಾಗಿ ವಿರೋಧ ಮಾಡಂತ ವಿರೋಧ ಪಕ್ಷವೂ ಇಲ್ಲಲ್ಲ ಅಂತ ನೋವಾಗತ್ತೆ. ನೂರ ಎಂಟು ಸ್ಥಾನಕ್ಕೆ ತನಕ ತಗೊಂಡೋಗಿದ್ವಿ ನಾವು. ನೂರ ಎಂಟು ಜಾತಿ ಮೇಲಲ್ಲ, ರೈತರ ಪರ ಹೋರಾಟಗಳು ಮಾಡಿ, ಧರ್ಮದಿಂದ ಹೋರಾಟ ಮಾಡಿ ನೂರ ಎಂಟರಿಂದ ಅರವತ್ತಾರಕ್ಕೆ ಕುಸಿದಿದೆ. ಹೀಗೆ ಕೂತ್ರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನಿರ್ನಾಮ ಆಗೋಗುತ್ತೆ. ಯಾರು ಈ ಪಕ್ಷವನ್ನು ತಪಸ್ ಮಾಡಿ ಕಟ್ಟಿದ್ರಲ್ಲ, ಅಟಲ್ಜಿ, ಅಡ್ವಾಣಿ, ಅವ್ರ ತಪಸ್ಸೆಲ್ಲ ವಿಫಲ ಆಗತ್ತೆ. ಸಾವಿರಾರು ಜನ ಕಾರ್ಯಕರ್ತರು ಹಿಂದುತ್ವ ಉಳಿಬೇಕು ಅಂತ ಹಗಲು ರಾತ್ರಿ ಶ್ರಮ ಹಾಕ್ತಾ ಇದ್ದಾರೆ. ಕೃಷ್ಣ ಬಿಜ್ಜೂರು ಮಾತಾಡ್ತಾ ಹೇಳಿದ್ರು, ಹಿಂದುತ್ವವನ್ನು ಉಳಿಸ್ಬೇಕು ಅಂತ ತಮಗೆ ಬೇಕಾದವ್ರನ್ನೇ ಮಂತ್ರಿಗಳು ಮಾಡ್ತಾ ಇದ್ದಾರೆ. ನನ್ನ ಸ್ನೇಹಿತ ಹಾಲಾಡಿ ಶ್ರೀನಿವಾಸ್ ಶೆಟ್ರು ಮಂತ್ರಿ ಮಾಡ್ತೀನಿ ಮಂತ್ರಿ ಮಾಡ್ತೀನಿ ಅಂತ ಕೊನೇ ತನಕನೂ ತಗೊಂಡೋದ್ರು. ಮಂತ್ರಿ ಮಾಡಿದ್ರ? ಅಪ್ಪ ನಿಮ್ ಚುನಾವಣೆ ರಾಜಕೀಯ ಬೇಡ ಅಂತ ಹೇಳ್ಕೊಂಡು ಮನೇಲಿ ತಂದು ಮಲಗಿಸ್ತ್ರಲ್ಲ ಹಾಲಾಡಿ ಶ್ರೀನಿವಾಸ್ ಶೆಟ್ರು, ಅವ್ರ ಶಾಪ ಯಡಿಯೂರಪ್ಪನವರೇ ನಿನ್ ಮಗನಿಗೆ ತಪ್ಪೇ ತಟ್ಟತ್ತೆ, ಅನುಮಾನ ಬೇಡ.
ಈ ರೀತಿ ಹಾಲಾಡಿ ಶ್ರೀನಿವಾಸ ಶೆಟ್ಟರ ರೂಪದಲ್ಲಿ ಅನೇಕ ಕಾರ್ಯಕರ್ತರು ಮನೆಯಲ್ಲಿ ನೋವು ಮಾಡಿ ಕೂತಿದ್ದಾರೆ. ನಾನು ಅವರೆಲ್ಲರೂ ಹೇಳ್ತೇನೆ, ಮನೆಯಲ್ಲಿ ಕೂರಂತ ಕಾಲ ಇದಲ್ಲ. ಹಿಂದುತ್ವ ಉಳಿಸ್ಬೇಕು ಅಂತ ನುಗ್ಗಬೇಕಾಗತ್ತೆ. ಸಮಸ್ಯೆಯನ್ನ ಯಾರು ಕೇಳ್ತಾ ಇರೋ ಕೇಳೋರು ನನಗಂತೂ ಗೊತ್ತಾಗ್ತಿಲ್ಲ. ಈ ಸಭೆಯ ಮುಖಾಂತರ ತುಂಬಾ ಸ್ಪಷ್ಟ ಹೇಳ್ತೇನೆ, ನಮ್ಮೆಲ್ಲ ನಾಯಕರು ಇದ್ದಾರೆ, ಅನೇಕ ಮೀನುಗಾರ ನಾಯಕರು ನಮ್ಗೆ ಬಂದು ಭೇಟಿ ಮಾಡಿದ್ದಾರೆ. ಈ ಚುನಾವಣೆ ಮುಗಿದ ನಂತರ ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ಈ ಜಿಲ್ಲೆಯಲ್ಲಿರಂತ ಈ ಕ್ಷೇತ್ರದಲ್ಲಿರಂತ ಮೀನುಗಾರರ ಸಮಸ್ಯೆಯನ್ನ ನಿಮ್ ಜೊತೆ ಕೂತು ಚರ್ಚೆ ಮಾಡಿ ನೂರಕ್ಕೆ ನೂರು ಪರಿಹಾರ ಮಾಡ್ತಾನೆ, ಬಿಡಲ್ಲ. ಬಡವರ ಪರವಾಗಿ ಧ್ವನಿ ಎತ್ತಬೇಕಾದಂತ ಸರ್ಕಾರ, ಬಡವರ ಪರವಾಗಿ ಧ್ವನಿ ಎತ್ತಬೇಕಾದಂತ ಎಂ ಪಿ, ಮೀನುಗಾರರ ಪರವಾಗಿ ಧ್ವನಿ ಎತ್ತಬೇಕಾದಂತ ಎಂ ಎಲ್ ಎಗಳು, ಅವರು ಇವತ್ತು ಆರಾಮಾಗಿದ್ದಾರೆ. ನಾನು ಸುಮ್ಮನಿರಕ್ ಬಿಡಲ್ಲ. ಎಲ್ಲ ಮೀನುಗಾರ ನಾಯಕರನ್ನ ಕರೆಸ್ತೇನೆ, ಅವ್ರ ಸಮಸ್ಯೆಗಳು ಏನು ಅಂತ ಕೇಳ್ತೇನೆ, ಅವ್ರಿಗೆ ಏನೇನ್ ಬೇಕು ಅಂತ ಕೂತ್ಕೋತೇನೆ, ಸಂಬಂಧಪಟ್ಟ ಮಂತ್ರಿಗಳನ್ನ ಕರೆಸ್ತೇನೆ, ಕೇಂದ್ರದಿರ್ಬೋದು ರಾಜ್ಯದಿರ್ಬೋದು. ಸಮಸ್ಯೆ ಪರಿಹಾರ ಆಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ಕೂತ್ಕೊಂಡು, ಮೀನುಗಾರರ ಜೊತೆ ಕೂತ್ಕೊಂಡು ಖಂಡಿತ ನಿಮ್ ಹೋರಾಟ ಮಾಡಿ ನಿಮಗೆ ನ್ಯಾಯಬದ್ಧವಾದ ಏನು ಅನುಕೂಲಗಳು ಬೇಕೋ ಅದನ್ನ ಖಂಡಿತ ಕೊಡಿಸ್ತೇನೆ ಅನ್ನೋಂಥ ಅಂಶವನ್ನ ಈ ಸಭೆ ಮುಖಾಂತರ ಹೇಳ್ತಾ ಇದ್ದೇನೆ. ಅನೇಕರು ನನಗೆ ಫೋನ್ ಮಾಡ್ತಾರೆ ಮೀನುಗಾರ ನಾಯಕರುಗಳು, ಸರ್ ನಿಮ್ ನಮ್ ನಾವು ನಿಮ್ ಜೊತೆಗಿದ್ದೇವೆ, ನೀವು ನಮ್ಮನ್ನು ಕೈ ಬಿಡಬೇಡಿ, ಎಂ ಪಿ ಕೈ ಬಿಟ್ಟರು, ಎಂ ಎಲ್ ಎ ಕೈ ಬಿಟ್ಟರು, ಸರ್ಕಾರ ಕೈ ಬಿಟ್ಟಿದೆ, ನೀವು ನಮ್ಮನ್ನು ಕೈ ಬಿಡಬೇಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಈ ಒಂದು ಸಭೆ ಚುನಾವಣೆಗಳು ನಡೆಯೋದು ಜನರಿಗೆ ಅನುಕೂಲ ಆಗದ ಅನುಕೂಲಕ್ಕೆ, ತಮಗೆ ಬೇಕಾದಂತೆ ಅಲ್ಲ. ನಾನು ಕಂದಾಯ ಮಂತ್ರಿ ಆಗಿದ್ದೆ, ನನ್ನ ಶಿಕಾರಿಪುರಕ್ಕೆ ಹೋಗಿದ್ದೆ. ನಾನು ಶಿಕಾರಿಪುರಕ್ಕೆ ಹೋದಂಥ ಸಂದರ್ಭದಲ್ಲಿ ಅನೇಕ ವ್ಯಕ್ತಿಗಳು ಹೇಳಿದ್ರು, ಸರ್ ನೀವು ಕಂದಾಯ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನೈಂಟಿ ಫೋರ್ ಸಿ ಇದಕ್ಕೆ ಅಮೆಂಡ್ಮೆಂಟ್ ತಂದು ಸರ್ಕಾರಿ ಭೂಮಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾರಂತ ಬಡವರಿಗೆ ಹಕ್ಕುಪತ್ರ ಕೊಟ್ರಿ, ಆ ಮನೆಗಳನ್ನ ವಾಸ ಮಾಡ್ತಿದ್ದೀವಿ, ನಾವು ನಿಮ್ಗೆ ಖಂಡಿತ ಗೆಲ್ಲಿಸ್ತೀವಿ, ಈ ಮಾತನ್ನ ಮನೇಲಿ ವಾಸ ಮಾಡ್ತೀರಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಶಿಕಾರಿಪುರಕ್ಕೆ ಹೋದಂಥ ಸಂದರ್ಭದಲ್ಲಿ ಬಗರುಕು ಮಾಡ್ಕೊಂಡು ನಲವತ್ತು ವರ್ಷ ಐವತ್ತು ವರ್ಷದಿಂದ ಕೆಲಸ ಮಾಡ್ತಿದ್ವಿ ಸರ್ ನಾವು, ನಮ್ಮ ಭೂಮಿ ನಮಗೆ ಕೊಟ್ಟಿಲ್ಲ. ಯಡಿಯೂರಪ್ಪನವರು ಅವ್ರ ಮಗ ಇಷ್ಟು ಬಾರಿ ಎಂ ಎಲ್ ಎಗಳಾದ್ರು, ಮುಖ್ಯಮಂತ್ರಿಗಳಾದ್ರು, ಎಂ ಪಿಗಳಾದ್ರು ಕೊಡಿಸಿಲ್ಲ. ನಾನು ಅದಕ್ಕೋಸ್ಕರ ಯಾಕೆ ಕೊಡಿಸಿಲ್ಲ ಅಂತಂದ್ರೆ ನನಗೆ ಗೊತ್ತಿಲ್ಲ. ಇದೇ ಹೆಂಗ್ ತಪ್ಪನವರು ಮಂತ್ರಿ ಆದಂಥ ಸಂದರ್ಭದಲ್ಲಿ ಇವ್ರ ವಿರುದ್ಧ ಯಡಿಯೂರಪ್ಪನವರು ಈ ಬಗರುಕುಂನವ್ರಿಗೆ ಖಾಯಂ ಮಾಡೋ ತನಕ ನಿಮಗೆ ಬಿಡಲ್ಲ ಅಂತೇಳಿ ಶಿಕಾರಿಪುರದಿಂದ ಶಿವಮೊಗ್ಗ ತನಕ ಆ ಬಡವರನ್ನ ಕರ್ಕೊಂಡು ಪಾದಯಾತ್ರೆ ಮಾಡಿದ್ರಲ್ಲ, ಎಂ ಎಲ್ ಎ ಆದ್ರು. ಆ ಸಂದರ್ಭದಲ್ಲಿ ಆ ಬಡವರೆಲ್ಲರೂ ಕೂಡ ಸುಮಾರು ನಲವತ್ತು ನಲವತ್ತೈದು ವರ್ಷದ ಕೆಳಗೆ ಹಳ್ಳಿ ಹಳ್ಳಿ ಹೋಗಿ ದುಡ್ಡು ಸಂಗ್ರಹ ಮಾಡಿ ಯಡಿಯೂರಪ್ಪನವ್ರು ಗೆಲ್ಲಿಸಿದ್ರು. ನಂಗೆ ಇನ್ನೂ ನೆನಪಿದೆ.
ಆ ಬಗರುಕುಂ ಸಾಗುವಳಿದಾರರು ಸಮಸ್ಯೆ ಹಿಂಗೂ ಈಗಲೂ ಹಾಗೆ ಉಳಿದಿದೆ. ಆ ಬಡವರನ್ನು ಪೂರ್ಣ ಯಡಿಯೂರಪ್ಪನವ್ರು ಮರ್ತಿದ್ದಾರೆ. ಮೊನ್ನೆ ನಡೆದಂಥ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಅದೇ ಜನ ಬಡವರು ಬಗರುಕುಂ ಮಾಡ್ತಾ ಇರೋರು ಯಡಿಯೂರಪ್ಪನ ಮಗನ್ನ ಸೋಲಿಸ್ಬೇಕು ಅಂತ ತಿಳಿ ಯೋಚನೆ ಮಾಡಿ ನಾಗರಾಜ್ ಗೌಡ ಅಂತ ಒಬ್ಬ ಪಕ್ಷೇತರ ಅಭ್ಯರ್ಥಿಗೆ ಅದೇ ರೀತಿ ದುಡ್ಡು ಸಂಗ್ರಹ ಮಾಡಿಕೊಟ್ಟು ಕೆಲಸ ಪ್ರಯತ್ನ ನಡೆಸಿದ್ರು. ಸುರಿದ್ರು ಯಡಿಯೂರಪ್ಪನವ್ರು. ಎಷ್ಟು ನೂರು ಕೋಟಿ ಸುರಿದ್ರು ಗೊತ್ತಿಲ್ಲ, ಆದರೆ ಅರವತ್ತು ಸಾವಿರದಿಂದ ಎಂಟತ್ತು ಸಾವಿರ ಲೀಡ್ ಕೆಳಗಿಳಿದಿದೆ. ತಿಣುಕಿ ತಿಣುಕಿ ಮಗ ಗೆದ್ದಿದ್ದಾನೆ. ಈ ಚುನಾವಣೆಯಲ್ಲಿ ನೀವು ಅಪ್ಪ ಮಗ ಇಬ್ಬರೂ ತಿಡುಕಿದ್ರು ಕೂಡ ಲೋಕಸಭೆಯಲ್ಲಿ ನೀವು ಗೆಲ್ಲಲ್ಲ. ಆ ಬಡವರು ಬಗರು ಕುಂತಾರರ ಪರವಾಗಿ ನಾನು ಚುನಾವಣೆ ಗೆಲ್ತೇನೆ, ಆ ಬಡವರಿಗೆ ನ್ಯಾಯ ಕೊಡ್ಸೇ ಕೊಡ್ತೇನೆ, ಬಗರು ಕುಂ ಮಾಡೋರಿಗೆ ಬಿಡಲ್ಲ ನಾನು.